2026ಕ್ಕೆ rcb ಟೀಮ್ನಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಅದೇನಪ್ಪಾ ಅಂತಂದ್ರೆ, ಎಲಿಸ್ ಪೆರ್ರಿ ಅವರು rcb ತಂಡಕ್ಕೆ ಬರ್ತಾ ಇಲ್ಲ ಈ ವರ್ಷ. ಬಟ್ ಇನ್ನು ಕಾರಣ ಏನಂತ ಹೇಳಿಲ್ಲ. ಬಟ್ rcb team ಅಂತೂ ದೊಡ್ಡ ನಷ್ಟವಂತೆ ಆಗಿದೆ ಈ ವರ್ಷ. ಹೇಳೋಕಂತಂದ್ರೆ 2026 ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಇನ್ನೂ ಗೊತ್ತಿಲ್ಲ. rcb ತಂಡ ಮಾತ್ರ ಸಂಕಷ್ಟದಲ್ಲಿದೆ. ಕಾರಣಾಂತರಗಳಿಂದ ಪೆರ್ರಿ ಅವರು ಬರ್ತಾ ಇಲ್ಲ rcb ತಂಡಕ್ಕೆ, ಇಂಡಿಯನ್ ಪ್ರೀಮಿಯರ್ ಆಡೋಲಿಕ್ಕೆ ಬರ್ತಾ ಇಲ್ಲ. ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡಂತಹ ಅಪೋಸಿಟ್ ಟೀಮ್ಗಳು rcbನ ಸಣ್ಣದಾಗಿ ತಿಳ್ಕೊಂಡ್ರೆ ಅದು ಸಣ್ಣ ಟೀಮ್ ಅಲ್ಲ. ಎಲಿಸ್ ಪೆರ್ರಿ ಒಬ್ರು ಹೋದ್ರೆ ಸಾಕು, ಅದರಂತ 10 ಪ್ಲೇಯರ್ನ ಹುಟ್ಟಾಕ್ತಕ್ಕಂಥ ಟೀಮೇ rcb. rcb ಹೆಸರು ಕೇಳಿದ್ರೇನೆ ನಡುಗಬೇಕು ಅಂತಂತ ಪ್ಲೇಯರ್ಗಳು ಇರ್ತಕ್ಕಂಥ ಟೀಮೇ rcb. ಯಾರ್ಯಾರು rcb ಪ್ಲೇಯರ್ನ ಇಷ್ಟಪಡ್ತೀರಲ್ಲ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ.